Hello guys, welcome back to my channel. So guys, first video ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ಬಿಗ್ ಬಾಸ್ ಮುಗಿದ ಮೇಲೆ ಕೂಡ ಬೇರೆ ಬೇರೆ ವೀಡಿಯೋಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಗೈಸ್, ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ಗೈಸ್, ಶಾಕಿಂಗ್ ಅಂದರೆ ಮತ್ತೆ ಶಾಕಿಂಗ್ ಮೇಲೆ ಒಂದು ಶಾಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಸೊ ಅಂದರೆ ನಮ್ಮ ಬಿಗ್ ಬಾಸ್ ಮನೆಯಿಂದ ವರ್ತೂರ್ ಸಂತೋಷ್ ಅವರು ಕೂಡ ಔಟ್ ಆಗಿದ್ದಾರೆ ಅಂತ ಇವಾಗ. ಸೊ ವರ್ತೂರ್ ಸಂತೋಷ್ ಅವರು ಬಂದು ಇವಾಗ ನಾಲ್ಕನೇ ಪ್ಲೇಸ್ ತೊಗೊಂಡಿದ್ದಾರೆ. ಸೊ ಗೈಸ್, ನಿಮ್ಗೆ ಅನಿಸುತ್ತೆ ಅಂದರೆ ವರ್ತೂರ್ ಸಂತೋಷ್ ಅವರು ನಾಲ್ಕನೇ ಪ್ಲೇಸ್ ಬಂದಿರೋದು ಓಕೆನಾ, ಅಥವಾ ಅದಕ್ಕಿಂತ ಕೂಡ ಇನ್ನೂ ಟಾಪ್ ತ್ರೀಲಿ ಕೂಡ ಅವ್ರು ಎಂಟರ್ ಆಗಬೇಕಿತ್ತ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಅಂದರೆ ಗೈಸ್ ಅಂದರೆ ಗೈಸ್ ವೋಟ್ ಪ್ರಕಾರ ಅಂದರೆ ಸೊ ಡೆಫಿನೆಟ್ಲಿ ವರ್ತೂರ್ ಸಂತೋಷ್ ಅವರು ಇನ್ನೂ ಮೇಲ್ಗಡೆ ಬರ್ತಾಯಿದ್ರು. ಬಟ್ ಬಿಗ್ ಬಾಸ್ ಅವರು ವೋಟ್ನ ಒಂದೇ ಕನ್ಸಿಡರ್ ಮಾಡಲ್ಲ. ಫಸ್ಟ್ ಡೇ ಅಂತ ಅವ್ರ ಮನೇಲಿ ಯಾವ ರೀತಿಯಿಂದ ಇದ್ದಾರೆ, ಯಾವ ರೀತಿ ಆಟ ಆಡ್ಕೊಂಬಂದಿದ್ದಾರೆ, ಅದೆಲ್ಲನೂ ಕೂಡ ಕನ್ಸಿಡರ್ ಮಾಡಿ ಬಿಗ್ ಬಾಸ್ ಅವರು ಅಂದರೆ ವಿನ್ನರ್ ಆಯಿತು, ಮತ್ತು ಅಂದರೆ ವಿನ್ನರ್ ಆಯಿತು, ಮತ್ತು ರನ್ನರ್ ಅಪ್ ಆಯಿತು, second runner up, third runner up ಎಲ್ಲ ಕೊಡ್ತಾ ಬರೋದು. ಸೊ ಓಕೆ ಅನಿಸುತ್ತೆ. ಯಾಕಂದರೆ ನಾನು ಅನ್ಕೊಂಡಿದ್ದ ಪ್ರಕಾರ ಮೇ ಬಿ ಫಿಫ್ತ್ ಅಂದರೆ ಮೇ ಬಿ ಐದನೇ ಪೊಸಿಷನಲ್ಲಿ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ನಾಲ್ಕನೇ ಪೊಸಿಷನ್ ಕೂಡ ಓಕೆ, ಅಂದರೆ ಅಷ್ಟೊಂದು ಕೀಳ್ಮಟ್ಟದಂತ ಕೂಡ ಏನಲ್ಲ. ಯಾಕಂದರೆ ಅವ್ರು ಆಟ ಆಡಿರೋ ರೀತಿ ಆಯಿತು, ಬಂದಿರೋ ವೋಟ್ಸ್ಗಳೆಲ್ಲ ನೋಡಿದರೆ ಸೊ ಡೆಫಿನೆಟ್ಲಿ ಅಂದರೆ ಒಂದು ಪ್ರಾಪರಾಗಿ ಸಿಕ್ಕಿದೆ ಅನ್ಸುತ್ತೆ. ಅದೇ ಹೇಳಿದ್ನಲ್ಲ, ಟೋಟಲಾಗಿ ಬಂದು ಆರು ಜನ ಆರು ಜನ ಬಂದು ಈ ಒಂದು ಫಿನಾಲೆವರೆಗೆ ಎಂಟರ್ ಆಗಿದ್ದು. ಸಂಗೀತ, ಪ್ರತಾಪ್, ವಿನಯ್, ಕಾರ್ತಿಕ್ ಆಯಿತು, ಮತ್ತು ನಮ್ಮ ಸಂತು ಪಂತು ಅವರು. ಸೊ ನಾವು ಮೊದಲೇ ವೀಡಿಯೋ ಮಾಡಿಬಿಟ್ಟು ಹಾಕ್ದಂಗೆ ನಮ್ಮ ತುಕಾಲಿ ಸಂತೋಷ್ ಅವ್ರು ಬಂದು ಆರನೇ ಪ್ಲೇಸ್ ತೊಗೊಂಡಿರ್ತಾರೆ. ವರ್ತೂರ್ ಸಂತೋಷ್ ಅವ್ರು ಬಂದು ಇವಾಗ ನಾಲ್ಕನೇ ಪ್ಲೇಸ್ ತೊಗೊಂಡಿದ್ದಾರೆ. ಮತ್ತು ಗೈಸ್, ವಿನಯ್ ಗೌಡ ಅವರು ತುಂಬ ಶಾಕಿಂಗ್ ಅನ್ನಿಸ್ತು ನನಗೆ. ಮೇ ಬಿ ನಾನು ಅನ್ಕೊಂಡಿದ್ದ ಪ್ರಕಾರ ಅಂದರೆ ಗೈಸ್ ಅಟ್ಲೀಸ್ಟ್ ಫೋರ್ತ್ ಅಥವಾ ತರ್ಡ್ ಪ್ಲೇಸಲ್ಲಿ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಅಂದರೆ ಗೈಸ್ ಅವ್ರ ಆಟ ಎಲ್ಲ ಸಖತ್ತಾಗಿತ್ತು, ಎಂಟರ್ಟೈನ್ಮೆಂಟ್ ಕೂಡ ಮಾಡಿದರು, ಜಗಳ ಆಡಿದ್ದು, ಅಗ್ರೆಸಿವ್ ಆಗಿ ಎಲ್ಲರ ಜೊತೆ ಕೂಡ ಜಗಳ ಆಡ್ಕೊಂಡು ಅಗ್ರೆಸಿವ್ ಆಗಿ ಆಡ್ಕೊಂಡೇ ಬಂದಿದ್ದರು. ಬಟ್ ಅದೇ ಅಂದರೆ ಇವಾಗ ಜಾಸ್ತಿ ಅಗ್ರೆಸಿವ್ ಅಂತ ಆಡೋಕ್ಕೆ ಹೋಗ್ಬಿಟ್ಟು ಒಂದು ಜನಗಳ ಸಪೋರ್ಟ್ನ ಕಳ್ಕೊಂಡ್ರು ವಿನಯ್ ಅವರು. ಸೊ ಸ್ವಲ್ಪ ಶಾಕಿಂಗ್ ಅನ್ನಿಸ್ತು ಕೂಡ ನನಗೆ ನನಗೂ ಕೂಡ ಗೈಸ್. ಸೊ ವರ್ತೂರಲ್ಲಿ ಕೂಡ ಫೋರ್ತ್ ಪ್ಲೇಸ್ ಬಂದಿದೆ ಇವಾಗ. ಸೊ ಗೈಸ್, ನಿಮ್ಮ ಪ್ರಕಾರ ಇವಾಗ ಅಂದರೆ ಮೂರು ಜನ ಮಿಕ್ಕಿದ್ದಾರೆ ಮನೆಯಲ್ಲಿ, ಪ್ರತಾಪ್, ಸಂಗೀತ ಮತ್ತು ಕಾರ್ತಿಕ್ ಅವರು. ಸೊ ನಿಮ್ಮ ಪ್ರಕಾರ ಅಂದರೆ ಇವಾಗ ಟಾಪ್ ತರ್ಡ್ ಪ್ಲೇಸ್ ಯಾರು ಬರ್ತಾರೆ ಮನೆಯಲ್ಲಿ ಅಂತ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಗೈಸ್, ಅಂದರೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಕರ್ಕೊಂಬರೋಂಥ ಇಬ್ಬರು ಜನ ನಿಮ್ಮ ಪ್ರಕಾರ ಯಾರಾಗಿರಬೇಕು, ಅಂದರೆ ಟಾಪ್ ಟು ನಿಮ್ಮ ಪ್ರಕಾರ ಯಾರಾಗಿರ್ಬೇಕಂತ. ನನ್ನ ಪ್ರಕಾರ ಮೇ ಬಿ ಅಂದರೆ ಪ್ರತಾಪನ್ನ ಈಚೆ ಕರೀತಾರೆ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಟಾಪ್ ತರ್ಡ್ ಪ್ಲೇಸಲ್ಲಿ ಹೇಳಕ್ಕೆ ಬರಲ್ಲ, ಕಾರ್ತಿಕ್ ಅವ್ರನ್ನೂ ಕೂಡ ಕರೆದ್ರು ಕರೀತಾರೆ. ಬಟ್ ಗೈಸ್, ಸಂಗೀತ ಅವರಂತೂ ಕನ್ಫರ್ಮ್ ಆಗಿ ಟಾಪ್ ಟೂಲ್ ಇದ್ದೇ ಇರ್ತಾರೆ. ಸೊ ಸಂಗೀತ ಅವ್ರ ಬಗ್ಗೆ ಯಾವುದೇ ರೀತಿಯಾದಂಥ ಒಂದು ಡೌಟ್ ಬೇಡ. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ಯಾಕಂದರೆ ಸಂಗೀತ ಅವರು ಫಸ್ಟ್ ಡೇಯಿಂದನೂ ಕೂಡ ತುಂಬಾ ತುಂಬ ಸ್ಟ್ರಾಂಗ್ ಕಂಟೆಂಡರ್ ಆಗಿ ಬಂದಿದ್ದಾರೆ ಅಂದರೆ ಒಂದು ಟ್ರೋಫಿ ವಿನ್ ಆಗೋದಕ್ಕೆ. ಇವಾಗ ನೀವು ನೋಡಿದ್ರೆ ಗೈಸ್, ಅಂದರೆ ಮನೇಲಿ ಬಂದಂಥ ಎಲ್ಲ ಒಂದು ಹೆಣ್ಮಕ್ಳುಗಳ ಮಧ್ಯೆ ಅಂತಂದರೆ ಸಂಗೀತ ಅವರು ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಇದ್ದಂಥವ್ರು. ಸೊ ಡೆಫಿನೆಟ್ಲಿ ಅವರು ಕೂಡ ವಿನ್ನರ್ ಆಗೋಕ್ಕೆ ಡಿಸರ್ವಿಂಗ್ ಇದ್ದಾರೆ. ಅದೇ ರೀತಿಯಾಗಿ ಪ್ರತಾಪ್ ಅವರು ಕೂಡ ತುಂಬಾ ತುಂಬ ಡಿಸರ್ವಿಂಗ್ ಇದ್ದಾರೆ ವಿನ್ನರ್ ಆಗೋದಕ್ಕೆ, ಯಾಕಂದರೆ ಅವರು ಕೂಡ ಜಾಸ್ತಿ ವೋಟ್ಸ್ಗಳು ಬಂದಿದೆ. ಅದೇ ರೀತಿಯಾಗಿ ಕಾರ್ತಿಕ್ ಅವರು ಕೂಡ ತುಂಬ ಡಿಸರ್ವಿಂಗ್ ಇದ್ದಾರೆ. ಸೊ ನನ್ನ ಪ್ರಕಾರ ಟಾಪ್ ತ್ರೀ ಕೂಡ ಓಕೆ ಅನಿಸುತ್ತೆ. ಯಾಕಂದರೆ ಪ್ರಾಪರಾಗಿ ವೋಟ್ಗಳನ್ನ ಕೂಡ ನೋಡಿಕೊಂಡು ಅದೇ ರೀತಿಯಾಗಿ ಅವರು ಅದರ ಮನೇಲಿ ಯಾವ ರೀತಿ ಆಟ ಆಡಿದರೆ ಅದೆಲ್ಲ ಕೂಡ ನೋಡಿಕೊಂಡು ಇದು ಮಾಡಿದ್ದಾರೆ ಅಂತ ಅನಿಸುತ್ತೆ ನನಗೆ. ಅಂದರೆ ಅವರು ಸೇವ್ ಮಾಡಿರೋದು ನನಗೆಲ್ಲೋ ನನ್ನ ಪ್ರಕಾರ ಮೇ ಬಿ ವಿನಯ್ ಪ್ರತಾಪನ ವಿನ್ ಪ್ರತಾಪನ ವಿನ್ನರ್ ಮಾಡಿಸಲ್ಲ ಅನಿಸುತ್ತೆ ಗೈಸ್. ಯಾಕೋ ಯಾಕಂದರೆ ಇಷ್ಟೊಂದು ನೆಗೆಟಿವಿಟಿ ಇರುವಂಥ ಒಬ್ಬ ಪರ್ಸನ್ನ ವಿನ್ ಮಾಡಿಸಿದ್ರು ವಿನ್ ಮಾಡಿಸಿದ್ರೆ ಸೊ ಬಿಗ್ ಬಾಸು ಕೂಡ ಒಂದು ಕಳಂಕ ಬಂದರೂ ಬರ್ಬೋದು ಅಂತ ಬಿಗ್ ಬಾಸ್ ಅವ್ರ ತಲೆಯಲ್ಲಿ ಇರ್ಬೋದು. ಬಟ್ ಅದೇ ರೀತಿಯಾಗಿ ಇವಾಗ ಅಂದರೆ ಗೈಸ್ ಬಿಗ್ ಬಾಸ್ ಅವ್ರು ಪೋಟ್ರೆ ಮಾಡ್ತಾ ಇದ್ದಾರೆ, ಅಂದರೆ ಬಿಗ್ ಬಾಸ್ ಅವ್ರು ಒಂದು ಸಂಗೀತ ಅವ್ರನ್ನ ಯಾವ ರೀತಿ ಪೋಟ್ರೆ ಮಾಡ್ತಾ ಇದ್ದಾರೆ ಅಂದರೆ ಸೊ ಮೇ ಬಿ ಸಂಗೀತನ ವಿನ್ನರ್ನ ಮಾಡಿಸೋ ಥರ ಕಾಣಿಸ್ತಾ ಇರೋದು. ಇನ್ಫ್ಯಾಕ್ಟ್ ನಮ್ಮ ಕಿರಿಕಿರ್ಚಿ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಲ್ಲಿ, ನಾವು ಸಂಗೀತ ಅವ್ರಿಗೆ ಕೇಳಿದಂಥ ಸ್ವಲ್ಪ ನೆಗೆಟಿವ್ ಕ್ವಶನ್ಗಳನ್ನ ಬಿಗ್ ಬಾಸ್ ಅವರು ಟೆಲಿಕಾಸ್ಟ್ ಮಾಡಿಲ್ಲ ಟಿ ವಿಲಿ ಅಂತ. ಅದು ನಿಜ ಇದ್ದರೂ ಕೂಡ ಇರ್ಬೋದು. ಯಾಕಂದರೆ ಕಿರಿಕ್ ಕೀರ್ತಿ ಅವರೇ ಒಂದು ಇಂಟರ್ವ್ಯೂ ಮಾಡುವಾಗ ಅವರೇ ಕ್ಲಿ ಕ್ಲಿಯರಾಗಿ ಹೇಳ್ತಾರಲ್ಲಿ. ಸೊ ಇಲ್ಲೇ ಗೊತ್ತಾಗುತ್ತೆ ನಮಗೆ ಸಂಗೀತ ಅವ್ರನ್ನ ಮೇ ವಿನ್ನರ್ ಅಂತ ತಲೆಯಲ್ಲಿ ಇಟ್ಕೊಂಡು ಗೈಸ್. ಅಂದರೆ ಜಸ್ಟ್ ಬರೀ ಕಿರಿಕ್ ಕೀರ್ತಿ ಅವರು ಅಂದರೆ ಅವರೊಬ್ಬರ ಕಡೆಯಿಂದ ಅಂತಲ್ಲ, ನೀವು ರೀಸೆಂಟಾಗಿ ಒಂದು ಎರಡು ಮೂರು ವಾರಗಳಿಂದ ನೋಡಿದರೆ ಸಂಗೀತ ಅವ್ರು ಅಂದರೆ ಸಂಗೀತ ಅವ್ರ ಕಡೆಯಿಂದ ಆಗ್ತಿರುವಂಥ ಯಾವುದೇ ಒಂದು ನೆಗೆಟಿವ್ ಮಾತುಗಳನ್ನ ಆಯಿತು ಅಥವಾ ಯಾವುದೇ ಒಂದು ನೆಗೆಟಿವ್ ಜಗಳಗಳನ್ನ ಕೂಡ ತೋರಿಸ್ತಿಲ್ಲ. ಬಟ್ ಸಂಗೀತ ಅವ್ರು ವಿನ್ ಆದರೂ ಕೂಡ ಓಕೆ ಗೈಸ್, ಯಾಕಂದರೆ ಅವರು ಕೂಡ ತುಂಬಾ ತುಂಬ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಇದ್ದಾರೆ. ಫಸ್ಟ್ ಡೇಯಿಂದ ಕೂಡ ತುಂಬಾ ತುಂಬ ಸ್ಟ್ರಗಲ್ ಪಡ್ಕೊಂಡು ಬಂದಿದ್ದಾರೆ. ಕಂಪೇರಿಂಗ್ ಟು ವರ್ತೂರ್ ಸಂತೋಷ್ ಅವರು ಮತ್ತು ತುಕಾಲಿ ಸಂತೋಷ್ ಅವರು ಅಂದರೆ ಸಂಗೀತ ಅವ್ರು ಸ್ವಲ್ಪ ಬೆಟರಾಗಿ ಆಟ ಆಡಿದರು. ಇನ್ಫ್ಯಾಕ್ಟ್ ಅವರಿಗೆ ಓಟ್ಸ್ಗಳು ಕೂಡ ತುಂಬಾ ತುಂಬ ಜಾಸ್ತಿ ಬರ್ತಾಯಿತ್ತು. ಅಂದರೆ ಜಸ್ಟ್ ಇವಾಗ ಅಂತಲ್ಲ, ಸ್ಟಾರ್ಟಿಂಗಿಂದನೂ ಕೂಡ ಜಾಸ್ತಿನೇ ಬರ್ತಾಯಿತ್ತು ಗೈಸ್. ಅಂದರೆ ಇವಾಗ ಅವರೇನು ಓಟ್ಸ್ ಪ್ರಕಾರ ಸೇವ್ ಮಾಡಿದರೆ ಸೊ ಡೆಫಿನೆಟ್ಲಿ ವರ್ತೂರ್ ಅವರು ಸೇವ್ ಆಗಿರ್ತಾಯಿದ್ರು. ನಾನು ಫಸ್ಟ್ ಹೇಳಿದ್ದೆ ನಿಮಗೆ, ಜಸ್ಟ್ ಅಂದರೆ ಗೈಸ್ ಜಸ್ಟ್ ಬರೀ ಓಟ್ಸ್ಗಳನ್ನ ನೋಡಿಕೊಂಡು ಬಿಗ್ ಬಾಸ್ ಅವರು ವಿನ್ನರ್ನ ಅನೌನ್ಸ್ ಮಾಡಲ್ಲ. ಅವ್ರಿಗಂತ ಒಂದು ಬೇರೆ ಬೇರೆ ಆದಂಥ ಒಂದು ಟೈಪ್ಸ್ಗಳಿರುತ್ತೆ, ಅದನ್ನೆಲ್ಲ ನೋಡ್ಕೊಂಡು ಎಂಟರ್ಟೈನ್ಮೆಂಟು ಎಲ್ಲನೂ ಕೂಡ ಚೆಕ್ ಮಾಡಿಕೊಂಡು ಮತ್ತು ಮನೇಲಿ ಮತ್ತು ಮನೇಲಿ ಅವ್ರು ಯಾವ ರೀತಿಯಿಂದ ಇದ್ದರು ಅದೆಲ್ಲನೂ ಕೂಡ ನೋಡ್ಕೊಂಡು ವಿನ್ನರ್ ಅನೌನ್ಸ್ ಮಾಡೋದು. ಸೊ ಅದರಿಂದನೇ ಮೇ ಬಿ ಪ್ರತಾಪ್ಗೆ ಓಟ್ಸ್ ಜಾಸ್ತಿ ಬಂದಿದ್ದರೂ ಕೂಡ ವಿನ್ನರ್ ಮಾಡಲ್ಲ ಅಂತ ಅಂತ ಅನಿಸುತ್ತೆ ನನಗೆ. ಸೊ ಗೈಸ್ ನಿಮ್ಗೆ ಅನಿಸುತ್ತೆ? ಸೊ ನಿಮ್ಮ ಪ್ರಕಾರ ಟಾಪ್ ತ್ರೀ ಇವಾಗ ಬಂದಿರೋರು ಕರೆಕ್ಟ್ ಇದೆಯಾ ಅಥವಾ ನಿಮ್ಮ ಪ್ರಕಾರ ಟಾಪ್ ಟೂಲಿ ಯಾರು ಇರಬೇಕು ಮತ್ತು ವಿನ್ನರ್ ಯಾರಾಗಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.